ಕೆಲವೊಂದೊಂದು ದಾರಿಗಳದಾವ. ಆದರೆ ನಮ್ಮ ಈ ಮೊಹರಮದ ನಿಮಿತ್ತ ಮಾಡಿಕೊಂಡು ನಮ್ಮ ಹಶೇನಿ ಹುಶೇನಿ ಸಾಬ ಲಾಲ್ ಸಾಬ ದೇವರ ಒಂದು ಜಾತ್ರೆಗೆ ಒಂದೊಂದು ವಿಶೇಷ ಅದಾವ. ಏನು ವಿಶೇಷ ಅದಾವ ಅಂದ್ರೆ, ಈಗ ನಮ್ಮ ಮೊಹರಮ್ಮ ಬಹುತೇಕ ನಾಳೆಗೆ ದೇವ್ರ ಫೈನಲ್ ಕೊನೆ ಜಾತ್ರೆ.
ಏನ್ರಿಪ್ಪ?
ನಾಳೆಗೆ ದೇವ್ರ ದಪ್ಪನ ಅತ್ತಾರ ನೋಡ್ರಿ. ದೇವ್ರಿಗೆ ಸಹಿತ ದಪ್ಪನ ಮಾಡೋ ಮಕ್ಳು ಹುಟ್ಟಿವಿ ನಾವು.
ಕತಾಲ್ ರಾತ್ರಿ.
ನಮ್ಮ ಕಡೆಗೆ ಅತ್ತಾರ ಕತಲ್ ರಾತ್ರಿ. ಕತಲ್ ರಾತ್ರಿ ಇವತ್ತದ ರಾತ್ರಿ. ಆದರೆ ಒಂದು ವಶಿಷ್ಠದ ವಶಿಷ್ಠ ಏನದಂದ್ರೆ, ಈಗ ನಮ್ಮ ಮೊಹರಮ್ಮ ನಾಳೆ ನಮ್ಮ ದೇವ್ರ ಕಿತ್ತದೇವು ಅಂದ್ರೆ ಭಾರಿ ಅಂಡ ತಗೊಂಡು ಬಂದ ಆ ನಮ್ಮ ಆ ದೇವ್ರ ಕುಣಿ ಮುಚ್ಚೋದ್ರಾಗ ಇಡ್ತಾರ.
ಹೌದ.
ಹಾಂ, ಎಲ್ಲಿ ಎಲ್ಲಿ ಅಜ್ಜ ಕುಂದ್ರಿಪ್ಪ, ಕುಂದ್ರ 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 ಅಜ್ಜ ಕುಂದ್ರಸಿರಿ ಅಲ್ಲಿ ಅವ್ರಿ. ಅಜ್ಜ ಕುಂದ್ರಿಪ್ಪ, ಕುಂದ್ರಿಪ್ಪ, ಕುಂದ್ರ ಕುಂದ್ರ ಕುಂದ್ರ. ವಿಷಯ ಹಾಳು ಮಾಡಬೇಡ, ಕುಂದ್ರ ಅಜ್ಜ. ಆ ಕುಂದ್ರ ಅಜ್ಜ. ಎಲ್ಲಿ ಇಲ್ಲಿ ಹಿರಿಯರ ಬರ್ರಿ, ಈ ಕಡೆ ಬರ್ರಿ ಹಿರಿಯರ್, ನೀವು ಈ ಕಡೆ ಬರ್ರಿ, ಈ ಕಡೆ. ಆ ಅಜ್ಜ ಕುಂದ್ರತಾನ ಬರ್ರಿ ಹಿರಿಯರ್, ನೀವು ಬರ್ರಿ, ಈ ಕಡೆ ಬರ್ರಿ. ಎಲ್ಲಿ ಸ್ವಾಮಿಗಳದಾರ ಅವರು? ಹಾಂ, ಎಲ್ಲಿ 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 ಎಲ್ಲಿ? ತುಂಬ ಧನ್ಯವಾದ, ಸಮಾಧಾನ ರೀ. ಇಲ್ಲ, ಹಂಗೆ ಮಾಡಬಾರ್ದು, ಅದು ಚಲೋ ಅಲ್ಲ. ಎಲ್ಲಿ ಯಾಕಂದರೆ ಬಹುತೇಕ ಇಂಥ ತುಂಬಿದ ಸಭದ ಬಂದು ಏನಾರೇ ನಾವು ಆ ಪರಮಾತ್ಮ ನಮ್ಮ ಮಗನೇ ಇರ್ಲಕ್ಕರೆ, ಆದ್ರೆ ತಪ್ಪು ಮಾಡಿದೆವು ಅಂದ್ರೆ ಆ ದೋಷ ನಮಗೆ ತಟ್ಟಲಾರ್ದೆ ಬಿಡೋದಲ್ಲ.
ಹೌದ.
ವಿಚಾರ ಮಾಡುವಂಥ ಮಾತನ್ನು ನಾವು ಹೇಳೋದು ಅವಶ್ಯಕತೆ ಇಲ್ಲ. ಇದು ಎಲ್ಲಿ ವಿಷಯ ನಿಂದ್ರಿಸಿ ತಮ್ಮ?
ಭಾರಿ ಅಂಡ ತಂದು.
ಹಾ, ಆ ನಮ್ಮ ಈ ದೇವರದ ಒಂದು ಕುಣಿ ಒಳಗ ಕುಣಿ ಮುಚ್ಚು ಟೈಮ್ದಾಗ ಭಾರಿ ಅಂಡ ತಂದಿಡ್ತಾರ.
ಹೌದು.
ಭಾರಿ ಅಂಡ ತಂದಿಡ್ತಾರ. ಅದು ಯಾಕೆ ತಂದಿಡ್ತಾರ? ಎಲ್ಲಾ ದೇವರುಗಳಿಗೆ ಅದನ್ನು ಉಪಯೋಗಕ್ಕಿಲ್ಲ, ಖರೆ ಈ ದೇವರಿಗೆ ಯಾಕೆ ಉಪಯೋಗದ?
ಹೌದಾ? ಹೌದ.
ಇದು ವಿಚಾರದ ಎಲ್ಲಿಂದ ಇದನ್ನು ಬತ್ತು, ಇದು ತಿಳ್ಕೊಂತ ವಿಚಾರದ.
ಯಾರ್ ನಿತ್ತ ಬತ್ತು?
ಈ ಬಾರಿ ಅಂಡ ಎಲ್ಲಿನಿಂದ, ಇದು ಬಾರಿದು ಒಂದು ತಪ್ಪಲದು ಇದು ಉದ್ದೇಶ ಇದು ಎಲ್ಲಿನಿಂದ ಬತ್ತಂತ ಕೇಳಿದರ, ಮೈಬೂಸ್ವಾನಿ ತಾಯಿ ಆಶಾ ಬಿ, ತಂದಿ ಅಬುಸ್ವಾಲಿ ಶರಣ.
ಹೌದಾ? ಹೌದ.
ಆ ಮೈಬೂಸ್ವಾನಿ ತಾಯಿ ಹೊಟ್ಟಿ ಒಳಗಿದ್ದ, ತಾಯಿ ಹೊಟ್ಯಾಗ ಮೈಬೂಸ್ವಾನಿ ಇದ್ದಾಗ ತಾಯಿಗೆ ಬಂಕಿ ಕಾಡ್ದು.
ಏನಂತ?
ಎಲ್ಲ ಬಿಟ್ಟಾಳ. ಈಗಿನ ಹೆಣ್ಮಕ್ಳು ಇಡ್ಲಿ ಕರ್ಕ ಇವು ತಿತ್ತಾವು.
ಏ, ಅದು ಅಲ್ರಿ ಸರ.
ಇಡ್ಲಿ ಕರ್ಕ ಮಣ್ಣು ತಿಂದು ಹಡ್ದು ಅಂದ್ರೆ ಅವು ಅಂಥವೇ ಹುಡ್ತಾವ.
ಹೌದ. ಈಗಿನವ್ರು ಎಗರೈಸ್.
ಹ್ಞೂ, ಮತ್ತ ಏ ಗಪ್ಪ ಅಲ್ಲ, ಇವು ಮೊಬೈಲ್ ನೀವು ಯಾವ ನಿಮ್ಮೊಂದು ಕೈ ಮುಗಿದು ಹೇಳ್ತೀನಿ ನಾನು. ನೀವು ಗರ್ಭ ಧರಿಸಿದಾಗ ಏನು ನಿಮ್ಮ ಜೀವ ಬಯಸ್ತದ ನೋಡು, ಏನು ನೀವು ಮಾಡ್ತೀರಿ ನೋಡು, ಅದರಂತೆ ನಿಮ್ಮ ಮಕ್ಕಳು ಹುಡ್ತಾವ. ಇದು ಶಾಸ್ತ್ರ ಹೇಳ್ತದ, ನಾ ಹೇಳೋದಿಲ್ಲ. ಮತ್ತು ನೀವು ಅದನ್ನು ಬಿಟ್ಟು ಧಾರಾವಾಹಿ ನೋಡ್ಲಕತ್ರಿ ಅಂದ್ರೆ ಮುಂದೆ ನಾಳೆ ಹುಟ್ಟಿದ್ನು ಅವು ಯಾವ ಪುಟ್ಟಗವ್ರಿ ಹಚ್ಚಲ್ಲ.
ಹೌದು. ಹೌದು.
ಮಂಗಳಗೌರಿ ಹಚ್ಚಲ್ಲ, ಹಿಂಗೆ ಬರ್ತಾವು. ಆದರೆ ಆ ತಾಯಿ ಹೊಟ್ಟಿ ಒಳಗಿದ್ದ ಮೈಬೂ ಸುಬಾನಿ ತಾಯಿಗೆ ಏನು ಬಯಸಿದಳು ಮೈಬೂ ಸುಬಾನಿ ತಾಯಿ ಆಶಾಬಿ ಅಂತ ಕೇಳಿದರೆ, ಬಾರಿಕಾಯಿ ತಿನ್ನೋ ಆಸೆ ಆಯಿತು.
ಹೌದು.
ಮೈಬೂ ಸುಬಾನಿ ತಾಯಿ ಆಶಾಬಿ ಬಾರಿಕಾಯಿ ತಿನ್ಬೇಕಂತೇಳಿ ಹೊಲಕ್ಕೆ ಹೊಂಟಾಳ. ಹೋಗುದ್ರೊಳಗೆ ಗಿಡ ಹತ್ತು ಮಾರ, ಅಲ್ಲಿ ಹುಂಚಿನ ಗಿಡ ಅದಲ್ಲ, ಅಷ್ಟು ದೂರ ಆ ಗಿಡ ಅದ ಬಾರಿ ಗಿಡ. ಈ ತಾಯಿ ಬಾರಿ ಹಣ್ಣ ನೋಡಿ ಆತುರದಿಂದ ತಿನ್ಬೇಕಂತ ಹೊಂಟಾಳ. ಬಾರಿ ಗಿಡದಾಗ ಮಿಡಿನಾಗರ ಹಾವು ಕೂತದ. ಯಾರಿಗೆ ಕಡಿಬೇಕತ್ತ? ಮೈಬೂ ಸುಬಾನಿ ತಾಯಿ ಕಡಿಬೇಕಂತ ಕೂತದ ನೋಡ್ರಿ.
ತಾಯಿಗೆ.
ಎದುರಿದ್ದಕ್ಕೆ ಕಾಣಲಾಗ್ಯದ ಹಾವ.
ಹೌದ.
ಹೊಟ್ಯಾಗಿದ್ದ ಮೈಬೂ ಸುಬಾನಿ ಗುರ್ತಾಯ್ತು, ನಮ್ಮ ತಾಯಿ ಬಾರಿಕಾಯಿ ತಿನ್ಬೇಕಂತೇಳಿ ಹೊಂಟಾಳ, ಆ ಮಿಡಿನಾಗರ ಹಾವು ನಮ್ಮ ತಾಯಿ ಕಡಿಬೇಕಂತ ಕೂತದ ಹೇಳಿ ತ್ರಿಕಾಲ ಜ್ಞಾನಿ ಮೈಬೂ ಸುಬಾನಿ ಹೊಟ್ಟೆಗಿದ್ದಲ್ಲೇ ತಿಳ್ಕೊಂಡ. ಆ ತಾಯಿಯನ್ನ ಬಾರಿ ಗಿಡಕ್ಕೆ ಹೋತಾಳ ಅಂತೇಳಿ ತಾಯಿ ಕಳ್ಳಿಗೆ ಕಟ್ಟನೆ ಚೂಟಿ ಬಿಟ್ಟ. ತಾಯಿಗೆ ಆ ಸುಂದಾದಂಗಾಗಿ ಧರಣಿ ಮ್ಯಾಲ ರಪ್ಪನೆ ಬಿದ್ದು ಬಿಟ್ರು.
ಹೌದ, ಪ್ರಜ್ಞೆ ತಪ್ಪಿಬಿಡ್ತು.
ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಳು. ಆಗಿನ ಟೈಮದಾಗ 10 ನಿಮಿಷ ಆದ ಕೂಡ್ಲಿಕ್ಕೆ ಹೊಳ್ಳಿ ಮತ್ತೆ ಪ್ರಜ್ಞೆ ಬತ್ತು. ಎದ್ದು ನಿಂತು ನೋಡ್ತಾಳ, ಹಿಂಗ್ಯಾಕಾಯ್ತು ನನಗ ಅನ್ನೋದ್ರಾಗ ಇನ್ನು ಬಾರಿ ಗಿಡಕ್ಕೆ ಹೋಗೋದು ಬೇಡ, ನಾ ಹೊಳ್ಳಿ ಮನೆ ಕಡೆ ಹೋಗ್ಬೇಕಂತ ಹೇಳಿ ಮೈಬೂ ಸುಬಾನಿ ತಾಯಿ ಮನೆ ಕಡೆ ಹೊಂಟಳು. ಅವಾಗ ಆ ಬಾರಿ ಗಿಡ ಒದರ್ತಿತ್ತಂತ. ಯಾರಿಗೆ? ಈ ಮೈಬೂ ಸುಬಾನಿ ತಾಯಿಗೆ.
ತಾಯಿಗೆ.
ಯವ್ವಾ ಹೇ ತಾಯಿ, ಯವ್ವ ನಿನ್ನ ಹೊಟ್ಟಿ ಒಳಗ ತ್ರಿಕಾಲ ಜ್ಞಾನಿ ಮಗ ಹುಟ್ಟವದಾನವ, ತ್ರಿಕಾಲ ಜ್ಞಾನಿ ಮಗ ಅದಾನೆವಾ, ನೀ ಬಂದು ನನ್ನ ಎರಡು ಹಣ್ಣರೆ ತಿನ್ನು, ಇಲ್ಲಾಂದ್ರೆ ನನ್ನ ಮುಟ್ಟೆರೆ ಹೋಗು ತಾಯಿ, ನನ್ನ ಜನ್ಮ ಪವಿತ್ರ ಆಗ್ತದ ಅಂತೇಳಿ ಬಾರಿ ಗಿಡ ಮೈಬೂ ಸುಬಾನಿ ತಾಯಿ ಆಶಾಬಿಗೆ ಒದರ್ತಿತ್ತಂತ.
ಹೌದ.
ಅವಾಗ ಮೈಬೂ ಸುಬಾನಿ ತಾಯಿ ಹೇಳಿದ್ರಂತಪ್ಪ, ಇವಾಗ ಬರುವಂಥ ಪ್ರಸಂಗ ಆ ತಾಕತ್ತು ನನ್ನ ಹಂತ್ಯಕ್ಕೆ ಉಳಿದಿಲ್ಲ, ಇವಾಗ ನನ್ನ ಬರಕ್ಕಾಗೋದಿಲ್ಲ, ನಿನಗೆ ಮುಟ್ಟದ ಅಂದ್ರೆ ನೀವು ಒಂದೇ ಗಿಡ ಪಾವನಾಗ್ತಿ, ನಿನ್ನ ಎರಡು ಹಣ್ಣು ತಿಂದ ಅಂದ್ರೆ ನೀವು ಒಂದೇ ಗಿಡ ಪಾವನಾಗ್ತಿ, ಇಡೀ ನನ್ನ ವಂಶದೊಳಗ ಸೂರ್ಯ ಚಂದ್ರ ನೆಲಗಂಗೆ ಹರಿಯವರೆಗೂ ಸಹಿತ ನಿನ್ನ ಕೂನ ನನ್ನ ಧರ್ಮದೊಳಗ ಉಳಿಸ್ತೀನಿ ಅಂತೇಳಿ ಆ ತಾಯಿ ಬಾರಿ ಗಿಡಕ್ಕೆ ಮಾತು ಕೊಟ್ಟು ಬಂದಾಳ. ಅಂದಿನವರೆಗೆ ಹಿಡ್ಕೊಂಡು ಇಂದಿನವರೆಗೆ ಅದು ಸನಾತನ ಧರ್ಮದಲ್ಲಿ ಇಸ್ಲಾಂ ಧರ್ಮದಲ್ಲಿ ಬಂದು ಬಿಟ್ಟದ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಈಗ ಸತ್ತವ್ರು ಇಸ್ಲಾಂ ಧರ್ಮದವ್ರು ಸತ್ತರಂದ್ರೆ ಆ ಬಾರಿ ತಪ್ಪಲ ಹಚ್ಚಿ ತೊಳಿತಾರ ಅವ್ರಿಗೆ.
ಹೌದು.
ಮತ್ತು ಈಗ ಈ ಮೊಹರಮದೊಳಗೆ ಕುಣಿ ಮುಚ್ಚಿದ್ರಂದ್ರ ಆ ತಾಯಿ ಏನು ಬಾರಿಗಿಡಕ್ಕೆ ಮಾತು ಕೊಟ್ಟಳಲ್ಲ, ನನ್ನ ಧರ್ಮದಲ್ಲಿ ಸೂರ್ಯ ಚಂದ್ರ ನೆಲಗಂಗಿ ಹರಿವರಿತನ ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅಂತೇಳಿ ಮಾತು ಕೊಟ್ಟು ಬಂದಾಳಲ್ಲ, ಅದೇ ಬಾರಿ ಅಂಡ ತಂದು ಈಗ ಮೊಹರಮದೊಳಗೆ ಇಡಬೇಕಾಗ್ಯದ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಇದು ಇಲ್ಲಿಗೆ ವಿಷಯವನ್ನು ಮುಗಿಸಿ ಮುಂದೆ ಆ ಹೆಣ್ಣು ಮಕ್ಕಳು ಮಸೀದಿಗೆ ಯಾಕೆ ಹೋಗೋದಿಲ್ಲ, ಹೋಲಕ್ಕೆ ಏನು ಕಾರಣ ಅದಾವ ಅಂತಕ್ಕಂಥದ್ದನ್ನು ಮುಂದಿನ ಸಂದಿನಲ್ಲಿ ಇನ್ನ ಅನೇಕ ವಿಷಯಗಳ ಬಳಸ್ತಾ ಇದ್ದೆವು.
ಯಾರ ಶಾಪ ಅದ ಅಂತಕ್ಕಂಥದ್ದು.
ಒಂದೇ ಸಂದಿನೊಳಗೆ ಎರಡೆರಡು ವಿಷಯಗಳನ್ನು ಬಿಡುಗಡೆ ಮಾಡ್ತಾ ಇದ್ದೆವು. ಯಾಕೆಂದರೆ ಹೆಂಗೆ ಆಗ್ಬೇಕು ಊಟ ಅಂತ ಕೇಳಿದ್ರೆ ರೊಟ್ಟಿ ತಕ್ಕಂತೆ ಪಲ್ಯ, ಪಲ್ಯ ತಕ್ಕಂತೆ ರೊಟ್ಟಿ.
ಹೌದ.
ಆ ಹಾಂಗಿತ್ತಂದ್ರೆ ಊಟ ತುಂಬುತ್ತ, ಹೊಟ್ಟೆ ತುಂಬುತ್ತದ. ಹಂಗ ಮಾತಿನ ತಕ್ಕಂತೆ ಹಾಡ, ಹಾಡಿನ ತಕ್ಕಂತೆ ಮಾತಂದ್ರೆ ತೊಗರಿ ಬಿತ್ತಬೇಕು, ಗೋಧಿ ಬಿತ್ತಬೇಕು, ಜೋಳ ಬಿತ್ತಬೇಕಂದ್ರೆ ಜೋಳ ಬಿತ್ತಬೇಕು. ಅದು ನೀವು ಹೆಂಗೆ ಹೇಳ್ತೀರಿ ಹಂಗೆ ನಾವು ಎರಡೂ ಮೇಳದವರು ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡ ಒಂದು ಖ್ಯಾಲಿಯನ್ನು ಪ್ರಾರಂಭ ಮಾಡ್ತಾ ಇದ್ದೆವು.
ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಸತ್ಯಧರ್ಮರು. ಆ ಪುಣ್ಯದ ಮಕ್ಕಳು ಯಾರಂದ್ರೆ ತೇರವಾಣ ಮಂಗರಾಯ, ಕರಣಿ ಮಲಕಾರಿ, ಡೋನಾಜ್ ಮಾಶಿತಪ್ಪ. ವರವಿನ ಮಕ್ಕಳ ಅವತಾರ ಅವಧೂ ಸಿದ್ಧ, ದೇವೇಂದ್ರ ಬಿಳಿಯಾನಿ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡೆ ಹುಟ್ಟ ಕಣ್ಣು ಮುತ್ಯ, ಒಬ್ಬ ಹೆಣ್ಣು ಮಗಳು ಹುಟ್ಟಿ ಬಂದಳು. ಇದು ಸತ್ಯಧರ್ಮರ ಇತಿಹಾಸ. ಅವಧೂ ಸಿದ್ಧಗ ಅಣ್ಣ ಅಣ್ಣ ಮಾಧುಲಿಂಗ ಅವಧೂ ಸಿದ್ಧ ಹೊಡೆದ. ಮಾಧುಲಿಂಗ ಹೆಂಗ ಮನೆ ಬಿಟ್ಟು ಹೊಂಟ, ಹೆಂಗ ತಾಯಿ ಪದ್ಮಾವತಿ ಮನ್ಯಾಗ ಕೂತು ದುಃಖ ಮಾಡಿ ಅಳ್ತಾಳ ಅನ್ನುವಂಥದ್ದು ಒಂದು ಎರಡು ನೋಡಿ ಖ್ಯಾಲಿಯನ್ನು ಹಾಡ್ತಾ ಇದ್ದೇವೆ. ತಾವೆಲ್ಲರೂ ಶಾಂತತೆ ವಹಿಸಿಕೊಂಡು ಆಲಿಸ್ಬೇಕಂತೇಳಿ ಬಂದೆ ವಿನಂತಿ.
ಹೌದು ಹೌದು. ಮಾದಣ್ಣ ಅಗಲಿ ನಡೆದಲ್ಲೋ ಈಗ ಹೊಂಟಿ.
ಮಗ ತಾಯಿನ ಬಿಟ್ಟು ಹೆಂಗ ಹೋಗ್ತಾನ?
ಮಗನೇ ನೀ ಹೊಂಟಿ ಬಿಟ್ಟು ನಿನ್ನ ಬಂದು ಬಳಗ ನಿನ್ನ ಮಾರಿ ನೋಡಲಿ ಹೇಗೆ?
ಮಗ ಹೋಗಾಗ ತಾಯಿ ಅತ್ತಾಳ, ನಿನ್ನ ಮಾರಿ ಹೆಂಗ ನೋಡ್ಲೋ ಕಂದ, ನೀ ಮನೆ ಬಿಟ್ಟು ಹೊಂಟಿ ಅಂತೇಳಿ.
ಹೌದು. ದುಃಖ ಆಗತದ ಮನದಾಗ. ಯಾರಿಗೆ ತಿಳಿಯಲ್ಲ ಹಣೆ ಬಾರ ಭೋಗ.
ಏನ್ ಮಾಡ್ತಾರ?
ನಡಿಬೇಕು ಯಾಳ ಬಂದಂಗ. ಯಾರಿಗೆ ತಿಳಿಯಲ್ಲ ಹಣೆ ಬರ ಭೋಗ
ನಡೆಬೇಕು ಯಾಳ ಬಂದಂಗ.
ಅಣ್ಣ ಮಾದಣ್ಣ ಅಲ್ಲಿ ನಡೆದಲ್ಲ ಈಗ. ಹೊಂಟೇನೆ ಹೊಂಟೆ ಬಿಟ್ಟು ನಿಲ್ಲ ತಾಯಿಗ. ಅಣ್ಣ ಮಾದಣ್ಣ ಅಲ್ಲಿ ನಡೆದಲ್ಲ ಈಗ. ಹೊಂಟೇನೆ ಹೊಂಟೆ ಬಿಟ್ಟು ನಿಲ್ಲ ತಾಯಿಗ. ನಿನ್ನ ಮಾರಿ ನೋಡಲಿ ಹೆಂಗ, ದುಃಖ ಆಗತದ ಮನದಾಗ. ನಿನ್ನ ಮಾರಿ ನೋಡಲಿ ಹ್ಯಾಂಗ, ದುಃಖ ಆಗತದ ಮನದಾಗ. ಯಾರಿಗೆ ತಿಳಿಲ್ಲ ಹಣೆ ಬರಬೋಗ, ನಡೆಬೇಕು ಯಾಳ ಬಂದಂಗ. ಯಾರಿಗೆ ತಿಳಿಲ್ಲ ಹಣೆ ಬರಬೋಗ, ನಡೆಬೇಕು
ಯಾಳ ಬಂದಂಗ.
ಮಾದಣ್ಣ ನೀನು ಉಂಡ ಒಟ್ಟ ಬೆಳದಿ ರಥದ ಮನೆಯಾಗ. ನಿನ್ನ ರೂಪ ನೋಡಿದ್ರ ಹೊಳೆತ ಸೂರ್ಯ ಹೊಳೆದಂಗ. ಮಾದಣ್ಣ ನೀನು ಉಂಡ ಒಟ್ಟ ಬೆಳದಿ ರಥದ ಮನೆಯಾಗ. ನಿನ್ನ ರೂಪ ನೋಡಿದ್ರ ಹೊಳೆದ ಸೂರ್ಯ ಹೊಳೆದಂಗ. ತಾಯಿಯ ಕರುಳ ನೋವಾಯ್ತು ಬಾಳ,
ತಾಯಿಯ ಕರುಳ ನೋವಾಯ್ತು ಬಾಳ,
ತಾಯಿಯ ಕರುಳ ನೋವಾಯ್ತು ಬಾಳ, ಅಗಲಿ ನಡೆದು ಈಗ. ಮರಳಿಯಂದ ಬರತಿ ಯಾವಾಗ ಹೇಳು ಮದನ ನೀ ನನಗ. ಮರಳಿಯಂದ ಬರತಿ ಯಾವಾಗ
ಹೇಳು ಮದನ ನೀ ನನಗ.
ಅಣ್ಣ ಮಾದಣ್ಣ ಅಲ್ಲಿ ನಡೆದಲ್ಲೋ ಈಗ, ಹೊಂಟೇನೆ ಹೊಂಟೆ ಬಿಟ್ಟಲಿಲ್ಲ ತಾಯಿಗ. ನಿನ್ನ ಮಾರಿ ನೋಡಲಿ ಹ್ಯಾಗ, ದುಃಖ ಆಗತದ ಮನದಾಗ. ನಿನ್ನ ಮಾರಿ ನೋಡಲಿ ಹ್ಯಾಗ, ದುಃಖ ಆಗತದ ಮನದಾಗ.
ವಾ ವಾ.
ಯಾರಿಗೆ ತಿಳಿದಿಲ್ಲ ಹಣೆ ಬರಬೋಗ, ನಡೆಬೇಕು ಯಾಳ ಬಂದಂಗ. ಯಾರಿಗೆ ತಿಳಿದಿಲ್ಲ ಹಣೆ
ಬರವಾಗ
ನಡೆಬೇಕು ಯಾಳ ಅರಿಕೆರೆ ಊರಾಗ ಆಳಿಕೆ ಮಾಡಿದ ಎಷ್ಟೋ ದಿವಸ ಹೆಂಗ.
ಬಂದಂಗ.
ರಥದ ಮನೆಯ ಕರಬರ ಮಾಡವ ಬಿಟ್ಟ ಹೊಂಟ್ರ ಹೆಂಗ. ಅರಿಕೆರೆ ಊರಾಗ ಆಳಿಕೆ ಮಾಡಿದ ಎಷ್ಟೋ ದಿವಸ ಹೆಂಗ. ರಥದ ಮನೆಯ ಕರಬರ ಮಾಡವ ಬಿಟ್ಟ ಹೊಂಟ್ರ ಹೆಂಗ. ಕರುಳಿನ ಕುಡಿ ಬೆಳೆದಿದೆ ಮಗುವಾಗಿ,
ಕರುಳಿನ ಕುಡಿಯಾಗಿ ಬೆಳೆದಿದಿ ಮಗುವಾಗಿ,
ಕರುಳಿನ ಕುಡಿಯಾಗಿ ಬೆಳೆದಿದೆ ಮಗುವಾಗಿ ನನ್ನ ಒಡಿಯಾಗ. ನಿನ್ನ ತಮಗ ಎಲ್ಲಿ ಹುಡುಕಲಿ ಸಿಗುವುದಿಲ್ಲ ಎಂದೀಗ, ನಿನ್ನ ತಮಗ ಎಲ್ಲಿ ಹುಡುಕಲಿ
ಸಿಗುವುದಿಲ್ಲ ಎಂದೀಗ.
ಅಣ್ಣ ಮಾದಣ್ಣ ಅಲ್ಲಿ ನಡೆದಲ್ಲ ಈಗ, ಹೊಂಟೇನೆ ಹೊಂಟೆ ಬಿಟ್ಟು ನಿಲ್ಲ ತಾಯಿಗ, ನಿನ್ನ ಮಾರಿ ನೋಡಲಿಯಾಗ ದುಃಖ ಆಗುತ್ತದ ಮನದಾಗ, ನಿನ್ನ ಮಾರಿ ನೋಡಲಿಯಾಗ ದುಃಖ ಆಗುತ್ತದ ಮನದಾಗ. ಯಾರಿಗೆ ತಿಳಿಲ್ಲ ಹಣೆ ಬರಭೋಗ ನಡೆಯಬೇಕು ಯಾಳ ಬಂದಂಗ, ಯಾರಿಗೆ ತಿಳಿಲ್ಲ
ಹಣೆ ಬರಭೋಗ ನಡೆಯಬೇಕು ಯಾಳೆ ಬಂದಂಗ.
ಬಹಳ ದಿವಸದಿಂದ ಸೇವೆ ಮಾಡಿದಿ ಮುಮ್ಮೆಟ್ಟ ಗುಡ್ಡದಾಗ, ತಂದಿ ಜೋಡಿ ವಾದ ಮಾಡಿದಿ ಬೆನ ಭುಜ ಬೇಕು ನನಗ. ಬಾಳ ದಿವಸದಿಂದ ಬಾಳ ದಿವಸದಿಂದ ಬಾಳ ದಿವಸದಿಂದ ತಕ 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 ತಕ. ಬಾಳ ದಿವಸದಿಂದ ಸೇವೆ ಮಾಡಿದಿ ಮುಮ್ಮೆಟ್ಟ ಗುಡ್ಡದಾಗ,
ಬಹುತೇಕ ಜರದಮ್ ಭವಿಷ್ಯದಾಗ ಸೌಂಡ್ ಸಣ್ಣ ಇಡುವತ್ತೇಳಿ ಬಹುತೇಕ ನಮ್ಮ ಜೀವನದಾಗ ಎಂದೂ ಅಂದಿಲ್ಲ ನಾವು.
ಫಸ್ಟ್ ಇವತ್ತು ಅಂದನ್ರಿ.
10 ವರ್ಷನ್ಯಾಗ ನಾ ಹೆಚ್ಚು ಕಮ್ಮಿನ ಏನಾರ ಅಂದಿನ ಕರೆ, ಇದು ಮನುಷ್ಯ ಬಹುತೇಕ 8 ವರ್ಷ ಆಯ್ತು, 8-9 ವರ್ಷ ಆಯ್ತು ಸೌಂಡ್ ಕಮ್ಮಿ ಇಡುವ ತಂದಿದ್ದು ಅವನ ಬಾಯಿಲಿ ಇವತ್ತು ನೋಡ್ರಿ.
ಯಾಕಂದ್ರೆ ಇವತ್ತು ಇಂಥ ಊರಾಗ ಪವರ್ ಒಂದ್ ಹೆಚ್ಚಾಗ್ಯದ.
ಏಯ್ ಪವರ್ ಹೆಚ್ಚಾಗಿಲ್ಲ, ಆ ಮೈಕ್ ಪವರ್ ಹೆಚ್ಚಾಗ್ಯದ, ಅದಕ್ಕಾಗಿ ಸಣ್ಣ ಇಡೋರ್ದಾಗತ್ತ ನಾವು. ಬರ್ಲಿ.
ಬಾಳ ದಿವಸದಿಂದ ಸೇವೆ ಮಾಡಿದಿ ಮುಮ್ಮೆಟ್ಟ ಗುಡ್ಡದಾಗ, ತಂದಿ ಜೋಡಿ ವಾದ ಮಾಡಿದಿ ಬೆನ ಭುಜ ಬೇಕು ನನಗ. ನಿನ್ನಿಂದ ಜನನ ಧರ್ಮರ ಕೂನ, ನಿನ್ನಿಂದ ಜನನ
ಧರ್ಮರ ಕೂನ,
ನಿನ್ನಿಂದ ಜನನ ಧರ್ಮರ ಕೂನ ಉಳದೆತ್ತ ಭವದಾಗ. ಸುತ್ತ ನಡಿಗೆ ಜಾಲ ಹಾಕಿ ಹೆಸರ ಉಳಿಸಲ ಜಗದಾಗ, ಸುತ್ತ ನಡಿಗೆ ಜಾಲ ಹಾಕಿ
ಹೆಸರ ಹುಷರ ಜಗದಾಗ.
ಅಣ್ಣ ಮಾದಣ್ಣ ನಡೆದಲ್ಲೋ ಈಗ, ಹೊಂಟೆ ಹೊಂಟೆ ಬಿಡಲಿಲ್ಲ ತಾಯಿಗ. ನಿನ್ನ ಮಾರಿ ನೋಡಲಿ ಹ್ಯಾಂಗ ದುಃಖ ಆಗತದ ಮನದಾಗ. ನಿನ್ನ ಮಾರಿ ನೋಡಲಿ ಹ್ಯಾಂಗ ದುಃಖ ಆಗತದ ಮನದಾಗ.
ಶಬಾಷ್ ಕಣ್ಲ.
ವಾ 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 ವಾ.
ಬರ್ರಿ.
ಯಾರಿಗೆ ತೆಗೆಲ್ಲ ಹಣೆ ಬರ ಭೋಗ, ನಡೆಯಬೇಕು ಯಾಳ ಬಂದಂಗ. ಯಾರಿಗೆ ತೆಗೆಲ್ಲ ಹಣೆ ಬರ ಭೋಗ,
ನಡೆಯಬೇಕು ಯಾಳೆ ಬಂದಂಗ.
ಅವಧೂತ ಬಿಳಿಯನಿ ಸೋಮಣ್ಣ ಕನ್ನ ಮುತ್ಯ ನಾಲ್ಕು ಮಂದಿಗ ವಿದ್ಯೆ ಬುದ್ಧಿ ಕಲಸಿದಿ ಮಾದನ ಗರಡಿಯ ಮನೆಯಾಗ. ಅವಧೂತ ಬಿಳಿಯನಿ ಸೋಮಣ್ಣ ಕನ್ನ ಮುತ್ಯ ನಾಲ್ಕು ಮಂದಿಗ ವಿದ್ಯೆ ಬುದ್ಧಿ ಕಲಸಿದಿ ಮಾದನ ಗರಡಿಯ ಮನೆಯಾಗ. ಹಲ ತುಪ್ಪ ಉಣಸಿ ಪ್ರೀತಿಲ ಬೆಳಸಿ, ಹಲ ತುಪ್ಪ ಉಣಸಿ
ಪ್ರೀತಿಲ ಬೆಳಸಿ,
ಹಲ ತುಪ್ಪ ಉಣಸಿ ಪ್ರೀತಿಲ ಬೆಳಸಿದಿ ಸತ್ಯಧರ್ಮರಿಗ. ತವರಿನ ಕೀರ್ತಿ ಬೆಳಗಂತ ಜ್ಯೋತಿ ಹೇಳಿ ಕಳಿದಿರ ಬಕವಗ. ತವರಿನ ಕೀರ್ತಿ
ಬೆಳಗಂತ ಜ್ಯೋತಿ
ಹೇಳಿ ಕಳುಹಿದಿರ ಕವಗ.
ಅಣ್ಣ ಮಾದಣ್ಣ ನಡೆದಲ್ಲೋ ಈಗ. ಹೊಂಟೇನೆ ಹೊಂಟೆ ಬಿಟ್ಟು ತಾಯಿಗ. ನಿನ್ನ ಮಾರಿ ನೋಡಲಿ ಹಾಗೆ ದುಃಖ ಆಗತದ ಮನದಾಗ. ನಿನ್ನ ಮಾರಿ ನೋಡಲಿ ಹಾಗೆ ದುಃಖ ಆಗತದ ಮನದಾಗ.
ಓ 80.
ಯಾರಿಗೆ ತಿಳಿಲ್ಲ ಹಣೆ ಬರ ಭೋಗ, ನಡೆಯಬೇಕು ಯಾಳ ಬಂದಂಗ. ಯಾರಿಗೆ ತಿಳಿಲ್ಲ
ಹಣೆ ಬರಬಾಗ, ನಡೆಯಬೇಕು ಯಾಳೆ ಬಂದಂಗ.
ಅಣ್ಣ ತಮ್ರ ಜಗಳ ಆಗಲುವ ವ್ಯಾಳ ಬಂದಿತ್ತ ಮಾದಣ್ಣ ನಿನಗ. ಹಿಡಲಿಲ್ಲ ಕೋನ ಮಾಡರ ಕದನ ನಿನ್ನ ಜೋಡಿಗ. ಅಣ್ಣ ತಮ್ರ ಜಗಳ ಆಗಲುವ ವ್ಯಾಳ ಬಂದಿತ್ತ ಮಾದಣ್ಣ ನಿನಗ. ಹಿಡಲಿಲ್ಲ ಕೋನ ಮಾಡರ ಕದನ ನಿನ್ನ ಜೋಡಿಗ. ಮನಕ್ಕೆಲ್ಲ ಸೊಗಸ ಬಿಟ್ಟು ಹೊಂಟಿ ಕೂಸ, ಮನಕ್ಕೆಲ್ಲ ಸೊಗಸ
ಬಿಟ್ಟ ಹೊಂಟಿ ಕೂಸ,
ಕೆಲ ಸೊಗಸ ಬಿಟ್ಟ ಹೊಂಟಿ ಕೂಸ ಹೇಳಲಿ ಯಾರೀಗ. ಮೊಗಲ ಹರದು ಮೈ ಮ್ಯಾಲ ಬಿದ್ದಂಗ ಆಯ ತೊಯಗ ನನಗ. ಮೊಗಲ ಹರದು ಮೈ ಮ್ಯಾಲ ಬಿದ್ದಂಗ ಆಯ ತೊಯಗ ನನಗ.
ಅಣ್ಣ ಮಾದಣ್ಣ
ಈಗ ಹೊಂಟೆ ನೀ ಹೊಂಟೆ ಬಿಟ್ಟು ನಿನ್ನ ತಾಯಿಗ. ನಿನ್ನ ಮಾರಿ ನೋಡಲಿಯಾಗ ದುಃಖಾಗುತ್ತದ ಮನದಾಗ. ನಿನ್ನ ಮಾರಿ ನೋಡಲಿಯಾಗ ದುಃಖಾಗುತ್ತದ ಮನದಾಗ.
ಹೊಡಿ ಕೌನ್ಸಿಗ.
ಐ
ಸಿಗಲ್ಲ ಇಲ್ಲಿ. ಹೋಗಿ ಬಂದಿ ಅಂದಂಗಾಯ್ತು.
ಯಾರು ಗೆದ್ದದೆಲ್ಲ ಹಣೆ ಬರಭೋಗ ನಡೆಯಬೇಕು ಯಾಳ ಬಂದಂಗ. ಯಾರಿಗೆ ಗೆದ್ದದೆಲ್ಲ
ಯಾರಿಗೆ ತದೆಲ್ಲ ಹಣೆ ಬರಬಾಗ ನಡೇಬೇಕು ಯಾಳೆ ಬಂದಂಗ.
ಪ್ರಸಾದ ಗಂಟ ತೊಂಡು ಮಾದಣ್ಣ ಹೊಂಟಿ ಗಂಗೆ ನಾಡಿಗ
ಗಂಗೆ ನಾಡೀಗ. ನನ್ನ ನಿನ್ನ
ಭೇಟಿ ಆಗುದು ಯಾವಾಗ?
ಮಾಧುಲಿಂಗ ಪ್ರಸಾದ ಗಂಟ ತಗೊಂಡು ಹೊಂಟ. ತಾಯಿ ಪದ್ಮಾವತ್ತಾಳ, ಹೇ ಮಗ, ಎಷ್ಟೋ ದಿವಸ ಉಂಡು ತಿಂದು ಉಡಿ ಒಳಗ ಅಂಗಳದೊಳಗ ಬೆಳೆದ ಮಗ ಇವತ್ತು ನನ್ನ ಅಗಲಿ ಹೊಂಟೆಲ್ಲ ಕಂದ, ಹೊಳ್ಳಿ ನನ್ನ ನಿನ್ನ ಬೆಟ್ಟಿ ಯಾವಾಗ ಅಂತ ಕೇಳಿದಾಗ ಅವಾಗ ಮಗ ಹೇಳ್ತಾನ, ಯವ್ವಾ ಯವ್ವಾ, ನಿನ್ನ ಆಶೀರ್ವಾದ ನಿನ್ನ ಅನುಕಂಪ ನನ್ನ ಮ್ಯಾಲ ಇರಲಿ ತಾಯಿ. ಆ ಸೂರ್ಯ ಚಂದ್ರ ನೆಲಗಂಗೆ ಹರಿ ತನಕ ವರ್ಷಿಗೆ ಒಂದಿನ ಮುಮ್ಮೆಟ್ಟ ಗುಡ್ಡಕ್ಕೆ ಚಟ್ಟಿ ಜಾತ್ರೆಗೆ ಬಂದು ಅಪ್ಪಗ ನಿನಗೆ ಬೆಟ್ಟಿ ಕೊಟ್ಟು ಹೋಗ್ತೇನೆ ಅಂತ ಹೇಳ್ದ. ಹೋಗಿ ತಂದೆ ಅಮೋಘಸಿದ್ಧನ ಪಾದ ಮೇಲೆ ಬಿದ್ದ ಅಳ್ಳಕತ್ತ, ಅಪ್ಪ ತಮ್ಮ ಉದುಷಿದ್ದ ನನಗೆ ಹೊಡೆದ, ನಾ ಯಾವ ದಿಕ್ಕಿಗೆ ಹೋಗ್ಲಿ ತಳ್ಳಕತ್ತ. ಅವಾಗ ಅಮೋಘಸಿದ್ಧ ಹೇಳ್ತಾನ, ಮಗನ ಈ ಪ್ರಸಂಗ ಬರ್ತದತ್ತ ನಾನು ಮೊದಲೇ ಹೇಳಿದ್ದೆ, ಆದರೂ ಹಠ ಮಾಡಿ ವಾದ ಮಾಡಿ ಬೆನ್ನ ಭುಜ ಬೇಡಿದ ಮಗನ, ಇವಾಗ ಈ ಪ್ರಸಂಗ ಬಂದ ತಳಬ್ಯಾಡ, ಕರಿಬ್ಯಾಡ, ದುಃಖ ಮಾಡಬೇಡ, ನಿನ್ನ ತಾಯಿ ಬಳಿ ಹೋಗು, ರಥದ ಮನೆಯೊಳಗಿನ ಪ್ರಸಾದ ಗಂಟ ತಗೊಂಡ ಅರೇನಾಡಕ್ಕೆ ಹೋಗ, ಅರೇನಾಡದ ಅರಸಾಗು, ಗಂಗಿ ನಾಡದ ಗೌಡಾಗು, ಏಳು ಮಠದ ಒಡಿಯಾಗತ್ತ ಹೇಳಿ ಅಮೋಘಸಿದ್ಧ ಮಗನ ತಲೆ ಮೇಲೆ ವರದ ಹಸ್ತಿಟ್ಟು ಮಾಧುಲಿಂಗ ಹೆಂಗ ಕಳಿಸ್ತಾನ, ಮಾಧುಲಿಂಗ ಪ್ರಸಾದ ಗಂಟ ತಗೊಂಡು ಹೆಂಗ ಹೋಗ್ತಾನ ಅನ್ನೋ ವಿಚಾರವನ್ನ ಪದ್ಯದೊಳಗೆ ಹೇಳಿಕೊಂಡ.
ಅದ ಅದ ಹೌದ
ಇದು ಇಸ್ಲಾಮಿ ಧರ್ಮದ ಶರಣರ ಜಾತ್ರೆ, ಇದು ಮೊಹರಮ್ಮ, ಬಹುತೇಕ ಹಸೇನಿ ಹುಸೇನಿ ದೇವರ ಲಾಲ್ ಸಾಬ ದೇವರ ಇದೊಂದು ಮೊಹರಮ್ಮದ ಹಬ್ಬದ ಕಾರ್ಯದ ನಿಮಿತ್ತ ಮಾಡಿಕೊಂಡ ನಮ್ಮನ್ನು ಕರೆಸಿಕೊಂಡಿರಿ.
ಹೌದ
ಯಾಕಂದ್ರೆ ಬಹುತೇಕ ನಮ್ಮ ಕೆಲವೊಂದು ವಿಚಾರದಲ್ಲಿ ಒಂದೊಂದು ದೇವರಿಗೆ ಒಂದೊಂದು ಕೆಲವೊಂದು ಬೇರೆ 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 ಒಂದು ಕೆಲವೊಂದೊಂದು ಅದನ್ನ ಇದು ಅದಾವ, ಸಂಸ್ಕಾರ ಅದಾವ.
ಹೌದ.
ಪ್ರಸಾದ ಗಂಟೆ ತಗೊಂಡು ಹೆಂಗೆ ಹೋಗ್ತಾನ ತಾಯಿ ಮಗನ ಋಣ ಇಲ್ಲಿಗೆ ಹೆಂಗೆ ಕಡಿತದ ಅನ್ನುವಂಥದ್ದು ಬರ್ಲಿ.
ಪ್ರಸಾದ ಗಂಟ ತಂದು ಮಾದಣ್ಣ ಹೊಂಟಿ ಗಂಗೆ ನಾಡೀಗ.
ಗಂಗೆ ನಾಡೇಗ
ನನ್ನ ಭೇಟಿ ಹೇಳಾಗುದು ಯಾವಾಗ?
ನನ್ನ ಕಡ್ದೋಯ್ತರೇಣ ನಡೆದು ಮಾದಣ್ಣ.
ಕಡ್ದೋಯ್ತರೀಣ.
ನಡೆದ ಮಾದಣ.
ಕಡ್ದೋಯ್ತರೀಣ
ನಡೆದ ಮಾದಣ.
ಬೆದ್ದೋ
ತಾಯಿ ತಂದೆ ಪಾದಿಗ.
ಯಾಕ ಟವರ್ ಕಮ್ಮ ಅದು ಅಲ್ಲಿ?
ಹಾ.
Murganur
Chandru master ತಿಳಿಸನ ಕುಡಿದ ಸಬದಾಗ. Murganur Chandru master ತಿಳಿಸನ ಕುಡಿದ ಸಬದಾಗ.
ಅಣ್ಣ ಮಾದಣ್ಣ ಆಗ್ಲಿ ನಡೆದಲ್ಲೋ ಈಗ ಹೊಂಟೇನೆ ಹೊಂಟೆ ಬಿಟ್ಟು ಎಲ್ಲ ತಾಯಿಗೆ ನಿನ್ನ ಮಾರಿ ನೋಡಿ ಹ್ಯಾಂಗ ಸುಖ ಆಗದ ಮನದಾಗ. ನಿನ್ನ ಮಾರಿ ನೋಡಿ ಹ್ಯಾಂಗ ಸುಖ ಆಗದ ಮನದಾಗ.
ಹಲ್.
ಬಹುತೇಕ ಊಟ ಹಾಕ್ಯಾಳಿಲ್ಲ ಆಯಿ.
ಹಲ್.
ಹಾ, ಹುರುಪಿ ಅದು ಕುಣಿಲಕತ್ತಿ ಮಾರಾಯ, ಮತ್ತೆ ಹೊಟ್ಟೆ ಕೂಳಿಲ್ಲ ಬಿದ್ದಿ. ಹಾ, ಬರ್ಲಿ.
ಯಾರಿಗೆತ್ತದೆಲ್ಲ ಹಣೆ ಬರಭೋಗ ನಡೆಯಬೇಕು ಯಾಳ ಬಂದಂಗ. ಯಾರಿಗೆತ್ತದೆಲ್ಲ ಹಣೆ ಬರಭೋಗ ನಡೆಯಬೇಕು ಯಾಳ ಬಂದಂಗ.
ಆ ಆ ಆ ಆ.